ಭಾರೀ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ pakistan. ಭಿಕಾರಿ ದೇಶ ಈಗ ಸಂಪೂರ್ಣ ಪಾಪರಾಗುವತ್ತ. ಎಟಿಎಂಗಳಿಂದ ಹಣ ವಿತ್ಡ್ರಾ ಮಾಡುವ ಮಿತಿಯನ್ನ ಹೇರಿಕೆ ಮಾಡಲಾಗಿದೆ. ಕೇವಲ ಮೂರು ಸಾವಿರ pakistan ರೂಪಾಯಿ ಮಾತ್ರ ತೆಗೆಯೋಕೆ ಅವಕಾಶ ಅಂತ. ಭಾರತದ ದಾಳಿಯಿಂದಾಗಿ ಭಾರಿ ಹಾನಿ ಆಗಿದೆ ಅನ್ನೋದನ್ನ ಒಪ್ಪಿಕೊಂಡಿದೆ pakistan. ಕಳಿಸಿದ್ದು ನಾಲ್ಕೇ ಫೈಟರ್ ಜೆಟ್ಟು, ಒಂದ್ ಮೂವತ್ತು ಮೂವತ್ತೈದು ಕ್ಷಿಪಣಿ, ಜೊತೆಗೆ ಒಂದ್ ನೂರು ಡ್ರೋನ್, ಇಷ್ಟೇನಾ? ಇದರಿಂದಾನೇ ಭಾರಿ ಆರ್ಥಿಕ ಸಂಕಷ್ಟ ಆಗೋಯ್ತಾ? ಅಸಲಿ ಯುದ್ಧ ಪ್ರಾರಂಭ ಆದ್ರೆ ಏನ್ ಕತೆ pakistan ದ್ದು? ನಾಗರಿಕರು ಹಣವನ್ನ ವಿಡ್ರಾ ಮಾಡುವ ಲಿಮಿಟ್ ಅನ್ನ ಕೂಡ ಇದೀಗ ಹೆಚ್ಚಿಸಲಾಗಿದೆ, ಮೂರ್ ಸಾವಿರ ರೂಪಾಯಿ. ಅಬ್ಬಬ್ಬ ಅಂದ್ರೆ pakistan ದ ಕರೆನ್ಸಿಯಲ್ಲಿ ಮೂರ್ ಸಾವಿರ ಡ್ರಾ ಮಾಡಬಹುದಂತೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ರಂಜಿತ್ ನೀಡ್ತಾ ಇದ್ರು. ರಂಜಿತ್, ನಾಗರಿಕರು ಕೂಡ ಅನುಭವಿಸುವ ಪರಿಸ್ಥಿತಿ. ಒಂದ್ ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೈ ಒಡ್ಡಿ ಭಿಕ್ಷೆ ಬೇಡ್ತಾ ಇದೆ, ಮತ್ತೊಂದ್ ಕಡೆ ತನ್ನ ನಾಗರಿಕರಿಗೆ ಹೆಚ್ಚಿಗೆ ಹಣ ಡ್ರಾ ಮಾಡ್ಕೊಳ್ಬೇಡ್ರಪ್ಪ ಅಂತ ಹೇಳಿ ಮಿತಿ ಬೇರೆ, ಲಿಮಿಟ್ ಬೇರೆ.
ಖಂಡಿತವಾಗ್ಲೂ ಕೂಡ ಸ್ಮಿತಾ, ನೋಡಿ, pakistan ಬರ್ಬಾದ್ ಆಗಿ ಹೋಗಿದೆ. pakistan ದ ಬಳಿ ಏನೂ ಕೂಡ ಇಲ್ಲ. pakistan ತನ್ನಲ್ಲಿದ್ದಂತ ಯುದ್ಧೋಪಕರಣಗಳನ್ನ ಉಕ್ರೇನ್ನ ಯುದ್ಧ ಸಮಯದಲ್ಲಿ, ರಷ್ಯಾ ಮತ್ತೆ ಉಕ್ರೇನ್ನ ಯುದ್ಧ ಸಮಯದಲ್ಲಿ ಉಕ್ರೇನ್ಗೆ ಮಾರಾಟ ಮಾಡಿದಂತಹ ಈ ನೀಚ ದೇಶ ಇದು. ತನ್ನ ದೇಶದ ಭದ್ರತೆಗಿದ್ದಂತ ಉಪಕರಣಗಳನ್ನ ಮಾರಾಟ ಮಾಡಿದಂತ ನೀಚ ದೇಶ ಇದು. ಇವತ್ತು ಭಾರತ ಮತ್ತು pakistan ದ ನಡುವೆ ನಿರಂತರವಾಗಿ ನಾಲ್ಕು ದಿನಗಳ ಕಾಲ ಯುದ್ಧ ನಡೆದ್ರು ಕೂಡ pakistan ದಲ್ಲಿದ್ದಂತ ಎಲ್ಲ ಮಿಸೈಲ್ಗಳು, ಬಂದೂಕುಗಳು ಎಲ್ಲವೂ ಕೂಡ ಬರಿದಾಗಿ ಹೋಗುತ್ತೆ. pakistan ಆ ಮೂಲಕ ಏನು ಕೂಡ ಇಲ್ಲದೆ pakistan ಬೆತ್ತಲಾಗಿ ನಿಂತ್ಕೊಳ್ಳುತ್ತೆ. ಮುಂದುವರೆದು ನೋಡ್ತಾ ಹೋದ್ರೆ pakistan ಕೇವಲ ನಿನ್ನೆ ಆದಂತ ದಾಳಿಯಲ್ಲಿ ನಾಲ್ಕು ಗಂಟೆ ಅಷ್ಟೇ ಭಾರತ pakistan ದ ಮೇಲೆ ದಾಳಿ ಮಾಡಿದ್ದು. ಐವತ್ತು ಡ್ರೋನ್ಗಳು ಮಟಾಶ್ ಆಗಿದ್ದಾವೆ, ನಾಲ್ಕು ಯುದ್ಧ ವಿಮಾನಗಳು ಮಟಾಶ್ ಆಗಿದ್ದಾವೆ, ಸಂಪೂರ್ಣ ಆಸ್ತಿಪಾಸ್ತಿಗಳು ನಷ್ಟ ಆಗಿದ್ದಾವೆ. ಹಾಗೆ ಈಗ ಎಟಿಎಂಗೆ ಲಿಮಿಟ್ ಅನ್ನ pakistan ವಿಧಿಸಿದೆ. ಮೂರ್ ಸಾವಿರ ರೂಪಾಯಿ ಮಾತ್ರ ಒಂದ್ ದಿನಕ್ಕೆ ನೀವು ಲಿಮಿಟೇಷನ್ ವಿಡ್ರಾ ಮಾಡೋದಕ್ಕೆ ಅಂತೇಳಿ ಹೇಳಿದೆ. ಒಂದ್ ರೀತಿಯಲ್ಲಿ ತುರ್ತು ಪರಿಸ್ಥಿತಿ pakistan ದಲ್ಲಿ ಘೋಷಣೆ ಆದಂಗೆ ಕಾಣಿಸ್ತಾ ಇದೆ. ಭಾರತ ಏನಾದ್ರೂ ನಿರಂತರವಾಗಿ pakistan ದ ಮೇಲೆ ದಾಳಿ ಮಾಡ್ತು ಅಂತ ಹೇಳಿದ್ರೆ pakistan ಕ್ಕೆ ಹೇಳಂಗೂ ಇಲ್ಲ ಬಿಡಂಗಿಲ್ಲ ಅಂತ ಪರಿಸ್ಥಿತಿ ಅಂತೂ ನಿರ್ಮಾಣ ಆಗುತ್ತೆ. ಅಸ್ಥಿರ ವಾತಾವರಣ pakistan ದಲ್ಲಿ ಈಗ ಸೃಷ್ಟಿಯಾಗಿದೆ. ಭಾರತ ಇದೇ ಸಮಯದಲ್ಲಿ ಏನೇನು ನಮ್ಮ ಬೆನ್ನಿ ಚೂರಿ ಹಾಕಿತ್ತು pakistan, ಅದೆಲ್ಲಾ ಸೇಡನ್ನ ತೀರಿಸಿಕೊಳ್ಳುವತ್ತ ಹೊರಟಿದೆ. ಭಾರತ ಎಂದೂ ಕೂಡ ಕಾಲ್ ಕೆರೆದುಕೊಂಡು pakistan ದ ಮೇಲೆ ದಾಳಿ ಮಾಡಿಲ್ಲ. ಈ ಹಿಂದೆ ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ದೋಸ್ತಿ ದೋಸ್ತಿ ಅಂದಂತ pakistan ಹಿಂಬದಿಗೆ ನಮ್ಗೆ ಹೆಂಗೆ ಚೂರಿ ಹಾಕ್ತು ಅನ್ನೋದನ್ನ ನಾವು ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ನೋಡಿದ್ದೀವಿ. ಈಗಲೂ ಕೂಡ ಅಲ್ಲಿನ ರಕ್ಷಣಾ ಸಚಿವರು ಹೇಳ್ತಾರೆ ನಮ್ಗೆ ಯುದ್ಧ ಬೇಕಾಗಿಲ್ಲ, ಶಾಂತಿ ಬೇಕು ಅಂತ ಹೇಳ್ತಾರೆ. ಆದ್ರೆ ಅವ್ರು ಏನ್ ಮಾಡಿದ್ರು, ಅದಾಗಿ ಕೆಲವೇ ಸಮಯದಲ್ಲಿ ಭಾರತದ ಮೇಲೆ ಹದಿನೈದು ಕಡೆಗಳಲ್ಲಿ ದಾಳಿ ಮಾಡಿ ಮಿಸೈಲ್ ಅಟ್ಯಾಕ್ ಮಾಡಿದ್ರು. ಆದ್ರೆ ನಮ್ಮ ಎಸ್ ಫೋರ್ ಹಂಡ್ರೆಡ್ ಆರ್ನೂರು ಕಿಲೋಮೀಟರ್ ದೂರದಲ್ಲೇ ಅವುಗಳನ್ನ ಹೊಡೆದುರುಳಿಸಿದ್ದು ಕೂಡ ನಮ್ಗೆ ಗೊತ್ತಿರುವಂತ ವಿಚಾರ. ಆದ್ರೆ ಭಾರತವನ್ನ pakistan ಈ ಹಿಂದಿನ ಭಾರತ ಅಂತ ಅನ್ಕೊಂಡಿತ್ತು. ಆದ್ರೆ ಆ ಹಿಂದಿನ ಭಾರತ ಅಲ್ಲ ಈಗ. ಈಗ ಸೂಪರ್ ಸಾನಿಕ್ ದೇಶ.
ಭಾರಿ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ pakistan. ಭಿಕಾರಿ ದೇಶ ಈಗ ಸಂಪೂರ್ಣ ಪಾಪರ್ ಆಗುವತ್ತ. ಎಟಿಎಂಗಳಿಂದ ಹಣ ವಿತ್ಡ್ರಾ ಮಾಡುವ ಮಿತಿಯನ್ನ ಹೇರಿಕೆ ಮಾಡಲಾಗಿದೆ. ಕೇವಲ ಮೂರು ಸಾವಿರ pakistan ರೂಪಾಯಿ ಮಾತ್ರ ತೆಗೆಯೋಕೆ ಅವಕಾಶ ಅಂತ. ಭಾರತದ ದಾಳಿಯಿಂದಾಗಿ ಭಾರಿ ಹಾನಿ ಆಗಿದೆ ಅನ್ನೋದನ್ನ ಒಪ್ಪಿಕೊಂಡಿದೆ pakistan. ಕಳಿಸಿದ್ದು ನಾಲ್ಕೇ ಫೈಟರ್ ಜೆಟ್ಟು, ಒಂದ್ ಮೂವತ್ತು ಮೂವತ್ತೈದು ಕ್ಷಿಪಣಿ, ಜೊತೆಗೆ ಒಂದ್ ನೂರು ಡ್ರೋನ್, ಇಷ್ಟೇನಾ? ಇದರಿಂದಾನೇ ಭಾರಿ ಆರ್ಥಿಕ ಸಂಕಷ್ಟ ಆಗೋಯ್ತಾ? ಅಸಲಿ ಯುದ್ಧ ಪ್ರಾರಂಭ ಆದ್ರೆ ಏನ್ ಕತೆ pakistan ದ್ದು? ನಾಗರಿಕರು ಹಣವನ್ನ ವಿಡ್ರಾ ಮಾಡುವ ಲಿಮಿಟ್ ಅನ್ನ ಕೂಡ ಇದೀಗ ಹೆಚ್ಚಿಸಲಾಗಿದೆ, ಮೂರ್ ಸಾವಿರ ರೂಪಾಯಿ. ಅಬ್ಬಬ್ಬ ಅಂದ್ರೆ pakistan ದ ಕರೆನ್ಸಿಯಲ್ಲಿ ಮೂರ್ ಸಾವಿರ ಡ್ರಾ ಮಾಡಬಹುದಂತೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ರಂಜಿತ್ ನೀಡ್ತಾ ಇದ್ರು. ರಂಜಿತ್, ನಾಗರಿಕರು ಕೂಡ ಅನುಭವಿಸುವ ಪರಿಸ್ಥಿತಿ. ಒಂದ್ ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೈ ಒಡ್ಡಿ ಭಿಕ್ಷೆ ಬೇಡ್ತಾ ಇದೆ, ಮತ್ತೊಂದ್ ಕಡೆ ತನ್ನ ನಾಗರಿಕರಿಗೆ ಹೆಚ್ಚಿಗೆ ಹಣ ಡ್ರಾ ಮಾಡ್ಕೊಳ್ಬೇಡ್ರಪ್ಪ ಅಂತ ಹೇಳಿ ಮಿತಿ ಬೇರೆ, ಲಿಮಿಟ್ ಬೇರೆ.
ಖಂಡಿತವಾಗ್ಲೂ ಕೂಡ ಸ್ಮಿತಾ, ನೋಡಿ, pakistan ಬರ್ಬಾದ್ ಆಗಿ ಹೋಗಿದೆ. pakistan ದ ಬಳಿ ಏನೂ ಕೂಡ ಇಲ್ಲ. pakistan ತನ್ನಲ್ಲಿದ್ದಂತ ಯುದ್ಧೋಪಕರಣಗಳನ್ನ ಉಕ್ರೇನ್ನ ಯುದ್ಧ ಸಮಯದಲ್ಲಿ, ರಷ್ಯಾ ಮತ್ತೆ ಉಕ್ರೇನ್ನ ಯುದ್ಧ ಸಮಯದಲ್ಲಿ ಉಕ್ರೇನ್ಗೆ ಮಾರಾಟ ಮಾಡಿದಂತಹ ಈ ನೀಚ ದೇಶ ಇದು. ತನ್ನ ದೇಶದ ಭದ್ರತೆಗಿದ್ದಂತ ಉಪಕರಣಗಳನ್ನ ಮಾರಾಟ ಮಾಡಿದಂತ ನೀಚ ದೇಶ ಇದು. ಇವತ್ತು ಭಾರತ ಮತ್ತು pakistan ದ ನಡುವೆ ನಿರಂತರವಾಗಿ ನಾಲ್ಕು ದಿನಗಳ ಕಾಲ ಯುದ್ಧ ನಡೆದ್ರು ಕೂಡ pakistan ದಲ್ಲಿದ್ದಂತ ಎಲ್ಲ ಮಿಸೈಲ್ಗಳು, ಬಂದೂಕುಗಳು ಎಲ್ಲವೂ ಕೂಡ ಬರಿದಾಗಿ ಹೋಗುತ್ತೆ. pakistan ಆ ಮೂಲಕ ಏನು ಕೂಡ ಇಲ್ಲದೆ pakistan ಬೆತ್ತಲಾಗಿ ನಿಂತ್ಕೊಳ್ಳುತ್ತೆ. ಮುಂದುವರೆದು ನೋಡ್ತಾ ಹೋದ್ರೆ pakistan ಕೇವಲ ನಿನ್ನೆ ಆದಂತ ದಾಳಿಯಲ್ಲಿ ನಾಲ್ಕು ಗಂಟೆ ಅಷ್ಟೇ ಭಾರತ pakistan ದ ಮೇಲೆ ದಾಳಿ ಮಾಡಿದ್ದು. ಐವತ್ತು ಡ್ರೋನ್ಗಳು ಮಟ್ಯಾಶ್ ಆಗಿದ್ದಾವೆ, ನಾಲ್ಕು ಯುದ್ಧ ವಿಮಾನಗಳು ಮಟ್ಯಾಶ್ ಆಗಿದ್ದಾವೆ, ಸಂಪೂರ್ಣ ಆಸ್ತಿಪಾಸ್ತಿಗಳು ನಷ್ಟ ಆಗಿದ್ದಾವೆ. ಹಾಗೆ ಈಗ ಎಟಿಎಂಗೆ ಲಿಮಿಟ್ ಅನ್ನ pakistan ವಿಧಿಸಿದೆ. ಮೂರ್ ಸಾವಿರ ರೂಪಾಯಿ ಮಾತ್ರ ಒಂದ್ ದಿನಕ್ಕೆ ನೀವು ಲಿಮಿಟೇಷನ್ ವಿಡ್ರಾ ಮಾಡೋದಕ್ಕೆ ಅಂತೇಳಿ ಹೇಳಿದೆ. ಒಂದ್ ರೀತಿಯಲ್ಲಿ ತುರ್ತು ಪರಿಸ್ಥಿತಿ pakistan ದಲ್ಲಿ ಘೋಷಣೆ ಆದಂಗೆ ಕಾಣಿಸ್ತಾ ಇದೆ. ಭಾರತ ಏನಾದ್ರೂ ನಿರಂತರವಾಗಿ pakistan ದ ಮೇಲೆ ದಾಳಿ ಮಾಡ್ತು ಅಂತ ಹೇಳಿದ್ರೆ pakistan ಕ್ಕೆ ಹೇಳಂಗೂ ಇಲ್ಲ ಬಿಡಂಗಿಲ್ಲ ಅಂತ ಪರಿಸ್ಥಿತಿ ಅಂತೂ ನಿರ್ಮಾಣ ಆಗುತ್ತೆ. ಅಸ್ಥಿರ ವಾತಾವರಣ pakistan ದಲ್ಲಿ ಈಗ ಸೃಷ್ಟಿಯಾಗಿದೆ. ಭಾರತ ಇದೇ ಸಮಯದಲ್ಲಿ ಏನೇನು ನಮ್ಮ ಬೆನ್ನಿ ಚೂರಿ ಹಾಕಿತ್ತು pakistan, ಅದೆಲ್ಲಾ ಸೇಡನ್ನ ತೀರಿಸಿಕೊಳ್ಳುವತ್ತ ಹೊರಟಿದೆ. ಭಾರತ ಎಂದೂ ಕೂಡ ಕಾಲ್ ಕೆರೆದುಕೊಂಡು pakistan ದ ಮೇಲೆ ದಾಳಿ ಮಾಡಿಲ್ಲ. ಈ ಹಿಂದೆ ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ದೋಸ್ತಿ ದೋಸ್ತಿ ಅಂದಂತ pakistan ಹಿಂಬದಿಗೆ ನಮ್ಗೆ ಹೆಂಗೆ ಚೂರಿ ಹಾಕ್ತು ಅನ್ನೋದನ್ನ ನಾವು ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ನೋಡಿದ್ದೀವಿ. ಈಗಲೂ ಕೂಡ ಅಲ್ಲಿನ ರಕ್ಷಣಾ ಸಚಿವರು ಹೇಳ್ತಾರೆ ನಮ್ಗೆ ಯುದ್ಧ ಬೇಕಾಗಿಲ್ಲ, ಶಾಂತಿ ಬೇಕು ಅಂತ ಹೇಳ್ತಾರೆ. ಆದ್ರೆ ಅವ್ರು ಏನ್ ಮಾಡಿದ್ರು, ಅದಾಗಿ ಕೆಲವೇ ಸಮಯದಲ್ಲಿ ಭಾರತದ ಮೇಲೆ ಹದಿನೈದು ಕಡೆಗಳಲ್ಲಿ ದಾಳಿ ಮಾಡಿ ಮಿಸೈಲ್ ಅಟ್ಯಾಕ್ ಮಾಡಿದ್ರು. ಆದ್ರೆ ನಮ್ಮ ಎಸ್ ಫೋರ್ ಹಂಡ್ರೆಡ್ ಆರ್ನೂರು ಕಿಲೋಮೀಟರ್ ದೂರದಲ್ಲೇ ಅವುಗಳನ್ನ ಹೊಡೆದುರುಳಿಸಿದ್ದು ಕೂಡ ನಮ್ಗೆ ಗೊತ್ತಿರುವಂತ ವಿಚಾರ. ಆದ್ರೆ ಭಾರತವನ್ನ pakistan ಈ ಹಿಂದಿನ ಭಾರತ ಅಂತ ಅನ್ಕೊಂಡಿತ್ತು. ಆದ್ರೆ ಆ ಹಿಂದಿನ ಭಾರತ ಅಲ್ಲ ಈಗ. ಈಗ ಸೂಪರ್ ಸಾನಿಕ್ ದೇಶ.
ಭಾರೀ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದೆ pakistan. ಭಿಕಾರಿ ದೇಶ ಈಗ ಸಂಪೂರ್ಣ ಪಾಪರ್ ಆಗುವತ್ತ. ಎಟಿಎಂಗಳಿಂದ ಹಣ ವಿತ್ಡ್ರಾ ಮಾಡುವ ಮಿತಿಯನ್ನ ಹೇರಿಕೆ ಮಾಡಲಾಗಿದೆ. ಕೇವಲ ಮೂರು ಸಾವಿರ pakistan ರೂಪಾಯಿ ಮಾತ್ರ ತೆಗೆಯೋಕೆ ಅವಕಾಶ ಅಂತ. ಭಾರತದ ದಾಳಿಯಿಂದಾಗಿ ಭಾರಿ ಹಾನಿ ಆಗಿದೆ ಅನ್ನೋದನ್ನ ಒಪ್ಪಿಕೊಂಡಿದೆ pakistan. ಕಳಿಸಿದ್ದು ನಾಲ್ಕೇ ಫೈಟರ್ ಜೆಟ್ಟು, ಒಂದ್ ಮೂವತ್ತು ಮೂವತ್ತೈದು ಕ್ಷಿಪಣಿ, ಜೊತೆಗೆ ಒಂದ್ ನೂರ್ ಡ್ರೋನ್, ಇಷ್ಟೇನಾ? ಇದರಿಂದಾನೇ ಭಾರಿ ಆರ್ಥಿಕ ಸಂಕಷ್ಟ ಆಗೋಯ್ತಾ? ಅಸಲಿ ಯುದ್ಧ ಪ್ರಾರಂಭ ಆದ್ರೆ ಏನ್ ಕತೆ pakistan ದ್ದು? ನಾಗರಿಕರು ಹಣವನ್ನ ವಿಡ್ರಾ ಮಾಡುವ ಲಿಮಿಟ್ ಅನ್ನ ಕೂಡ ಇದೀಗ ಹೆಚ್ಚಿಸಲಾಗಿದೆ, ಮೂರ್ ಸಾವಿರ ರೂಪಾಯಿ. ಅಬ್ಬಬ್ಬ ಅಂದ್ರೆ pakistan ದ ಕರೆನ್ಸಿಯಲ್ಲಿ ಮೂರ್ ಸಾವಿರ ಡ್ರಾ ಮಾಡಬಹುದಂತೆ. ಡೀಟೇಲ್ಸ್ ನಮ್ಮ ಪ್ರತಿನಿಧಿ ರಂಜಿತ್ ನೀಡ್ತಾ ಇದ್ರು. ರಂಜಿತ್, ನಾಗರಿಕರು ಕೂಡ ಅನುಭವಿಸುವ ಪರಿಸ್ಥಿತಿ. ಒಂದ್ ಕಡೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೈ ಒಡ್ಡಿ ಭಿಕ್ಷೆ ಬೇಡ್ತಾ ಇದೆ, ಮತ್ತೊಂದ್ ಕಡೆ ತನ್ನ ನಾಗರಿಕರಿಗೆ ಹೆಚ್ಚಿಗೆ ಹಣ ಡ್ರಾ ಮಾಡ್ಕೊಳ್ಬೇಡ್ರಪ್ಪ ಅಂತ ಹೇಳಿ ಮಿತಿ ಬೇರೆ, ಲಿಮಿಟ್ ಬೇರೆ.
ಖಂಡಿತವಾಗ್ಲೂ ಕೂಡ ಸ್ಮಿತಾ, ನೋಡಿ, pakistan ಬರ್ಬಾದ್ ಆಗಿ ಹೋಗಿದೆ. pakistan ದ ಬಳಿ ಏನೂ ಕೂಡ ಇಲ್ಲ. pakistan ತನ್ನಲ್ಲಿದ್ದಂತ ಯುದ್ಧೋಪಕರಣಗಳನ್ನ ಉಕ್ರೇನ್ನ ಯುದ್ಧ ಸಮಯದಲ್ಲಿ, ರಷ್ಯಾ ಮತ್ತೆ ಉಕ್ರೇನ್ನ ಯುದ್ಧ ಸಮಯದಲ್ಲಿ ಉಕ್ರೇನ್ಗೆ ಮಾರಾಟ ಮಾಡಿದಂತಹ ಈ ನೀಚ ದೇಶ ಇದು. ತನ್ನ ದೇಶದ ಭದ್ರತೆಗಿದ್ದಂತ ಉಪಕರಣಗಳನ್ನ ಮಾರಾಟ ಮಾಡಿದಂತ ನೀಚ ದೇಶ ಇದು. ಇವತ್ತು ಭಾರತ ಮತ್ತು pakistan ದ ನಡುವೆ ನಿರಂತರವಾಗಿ ನಾಲ್ಕು ದಿನಗಳ ಕಾಲ ಯುದ್ಧ ನಡೆದ್ರು ಕೂಡ pakistan ದಲ್ಲಿದ್ದಂತ ಎಲ್ಲ ಮಿಸೈಲ್ಗಳು, ಬಂದೂಕುಗಳು ಎಲ್ಲವೂ ಕೂಡ ಬರಿದಾಗಿ ಹೋಗುತ್ತೆ. pakistan ಆ ಮೂಲಕ ಏನು ಕೂಡ ಇಲ್ಲದೆ pakistan ಬೆತ್ತಲಾಗಿ ನಿಂತ್ಕೊಳ್ಳುತ್ತೆ. ಮುಂದುವರೆದು ನೋಡ್ತಾ ಹೋದ್ರೆ pakistan ಕೇವಲ ನಿನ್ನೆ ಆದಂತ ದಾಳಿಯಲ್ಲಿ ನಾಲ್ಕು ಗಂಟೆ ಅಷ್ಟೇ ಭಾರತ pakistan ದ ಮೇಲೆ ದಾಳಿ ಮಾಡಿದ್ದು. ಐವತ್ತು ಡ್ರೋನ್ಗಳು ಮಟಾಶ್ ಆಗಿದ್ದಾವೆ, ನಾಲ್ಕು ಯುದ್ಧ ವಿಮಾನಗಳು ಮಟಾಶ್ ಆಗಿದ್ದಾವೆ, ಸಂಪೂರ್ಣ ಆಸ್ತಿಪಾಸ್ತಿಗಳು ನಷ್ಟ ಆಗಿದ್ದಾವೆ. ಹಾಗೆ ಈಗ ಎಟಿಎಂಗೆ ಲಿಮಿಟ್ ಅನ್ನ pakistan ವಿಧಿಸಿದೆ. ಮೂರ್ ಸಾವಿರ ರೂಪಾಯಿ ಮಾತ್ರ ಒಂದ್ ದಿನಕ್ಕೆ ನೀವು ಲಿಮಿಟೇಷನ್ ವಿಡ್ರಾ ಮಾಡೋದಕ್ಕೆ ಅಂತೇಳಿ ಹೇಳಿದೆ. ಒಂದ್ ರೀತಿಯಲ್ಲಿ ತುರ್ತು ಪರಿಸ್ಥಿತಿ pakistan ದಲ್ಲಿ ಘೋಷಣೆ ಆದಂಗೆ ಕಾಣಿಸ್ತಾ ಇದೆ. ಭಾರತ ಏನಾದ್ರೂ ನಿರಂತರವಾಗಿ pakistan ದ ಮೇಲೆ ದಾಳಿ ಮಾಡ್ತು ಅಂತ ಹೇಳಿದ್ರೆ pakistan ಕ್ಕೆ ಹೇಳಂಗೂ ಇಲ್ಲ ಬಿಡಂಗಿಲ್ಲ ಅಂತ ಪರಿಸ್ಥಿತಿ ಅಂತೂ ನಿರ್ಮಾಣ ಆಗುತ್ತೆ. ಅಸ್ಥಿರ ವಾತಾವರಣ pakistan ದಲ್ಲಿ ಈಗ ಸೃಷ್ಟಿಯಾಗಿದೆ. ಭಾರತ ಇದೇ ಸಮಯದಲ್ಲಿ ಏನೇನು ನಮ್ಮ ಬೆನ್ನಿ ಚೂರಿ ಹಾಕಿತ್ತು pakistan, ಅದೆಲ್ಲಾ ಸೇಡನ್ನ ತೀರಿಸಿಕೊಳ್ಳುವತ್ತ ಹೊರಟಿದೆ. ಭಾರತ ಎಂದೂ ಕೂಡ ಕಾಲ್ ಕೆರೆದುಕೊಂಡು pakistan ದ ಮೇಲೆ ದಾಳಿ ಮಾಡಿಲ್ಲ. ಈ ಹಿಂದೆ ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ದೋಸ್ತಿ ದೋಸ್ತಿ ಅಂದಂತ pakistan ಹಿಂಬದಿಗೆ ನಮ್ಗೆ ಹೆಂಗೆ ಚೂರಿ ಹಾಕ್ತು ಅನ್ನೋದನ್ನ ನಾವು ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ನೋಡಿ.